All belong. With financial knowledge, they lead the way, empowering minds every single day. They're the best, finest, the number one.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Kannada Trader ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ನಾವು ಇವತ್ತಿನ ದಿವಸನೂ ಸಹ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವುದ್ಯಾವುದು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿಯಾದಂಥ ಒಂದು ಮೊಮೆಂಟಮ್ ಬರಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದರ ಜೊತೆ ಜೊತೆಯಲ್ಲಿ ಸ್ನೇಹಿತರೆ ನೋಡಿ, ಇವತ್ತಿನ ಒಂದು ಅನಾಲಿಸಿಸ್ ಏನಿದೆಯಲ್ಲ, ಈ ಇವತ್ತಿನ ಅನಾಲಿಸಿಸು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ರೀಸನ್ ಇದೆ ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂತ, ರೈಟ್? ತುಂಬ ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಆಗಿದೆ. ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಆಮೇಲೆ ವಿಡಿಯೋನ ಕೊನೆವರೆಗೂ ನೋಡಲಿಲ್ಲ, ಆಮೇಲೆ ಮತ್ತೆ ಮಾರ್ಕೆಟ್ ಆದಮೇಲೆ ನಾನು ನೋಡ್ತೀನಿ ಅಂತ ಹೇಳಿದ್ರೆ I'm sorry, I can't help it. Train ಹೋದ್ಮೇಲೆ ಟಿಕೆಟ್ ತಗೊಂಡಂಗಿರುತ್ತೆ ಅಲ್ವಾ? ಸೊ ನೋಡಿ, ಇವತ್ತಿನ ದಿವಸ ಏನಾಗಿದೆ ಡೈಲಿ ಚಾರ್ಟಲ್ಲಿ ಅಂತ ಹೇಳಿ ನೋಡೋಣ ಸ್ನೇಹಿತರೆ. ನಿನ್ನೆ ಅಂದರೆ ಯಾವತ್ತು ಹದಿನೆಂಟನೆಯ ತಾರೀಕು ನವೆಂಬರ್ ಏನಾಗಿದೆ, ಒಂದು ಎರಡು ರೆಡ್ ಕ್ಯಾಂಡಲ್ ಡೋಜಿ ಬಂದಿದೆ. ಅದು ಆದಮೇಲೆ ಒಂದು ಎರಡು ಕ್ಯಾಂಡಲ್ ಆದಮೇಲೆ ಒಂದು ಡೋಜಿ ಬಂದಿದೆ. ಅದಾದಮೇಲೆ ಮಾರ್ಕೆಟು ಕೆಳಗಡೆ ಸೈಡಿಗೆ ಬಂದು ಕ್ಲೋಸ್ ಆಗಿದೆ. ಸಾರ್ ಏನು ಕ್ಲೋಸ್ ಆಗಿದ್ರೆ ಏನು ಮಾಡ್ಬೇಕು, ಅದ್ರ ಏನು ಇಂಪಾರ್ಟೆನ್ಸು ಅಂತ ನೋಡ್ತೀರಾ? ಇಲ್ಲಿ ನೋಡಿ, ಈ ಒಂದು ಸಿಚುವೇಶನನ್ನು ಚೂರು ಗಮನ ಕೊಡಿ. ಈ ಒಂದು ಸಿಚುವೇಶನನ್ನು ಇಲ್ಲಿ ಗಮನ ಕೊಡಿ. ಇದೆಯಾ almost? ಹ್ಞೂ yes, no, may be, may not be. Okay, so ಇದರ ಅರ್ಥ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಟೆಕ್ನಿಕಲ್ ಅನಾಲಿಸಿಸನ್ನು ನಾವು ಯಾವ ಆಧಾರದ ಮೇಲೆ ಮಾಡ್ತೀವಿ, ಹಿಂದೆ ಆದಂತಹದ್ದು ಮುಂದಾಗಬಹುದು ಅನ್ನುವ ಒಂದು ಲೆಕ್ಕಾಚಾರದ ಮೇಲೆ ನಾವು ಅನಾಲಿಸಿಸನ್ನು ಮಾಡ್ತೀವಿ. ಸೊ ಇದ್ರ ಪ್ರಕಾರ ನಾವಿಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಏನಾಗಿದೆ, ಮಾರ್ಕೆಟಲ್ಲಿ ಒಂದು ಡೌನ್ ಸೈಡ್ ಮೊಮೆಂಟಮ್ ಶುರುವಾಗಿದೆ. ಈ ಕ್ಯಾಂಡಲಿನ ಪ್ರಕಾರ ಮಾರ್ಕೆಟ್ ಇನ್ನೂ ಕೆಳಗಡೆಗೆ ಹೋಗಬೇಕು ಅನ್ನುವ ಒಂದು ಲೆಕ್ಕಾಚಾರ, ರೈಟ್? ಸೊ ಇದು ನಮ್ಮ ಡೈಲಿ ಕ್ಯಾಂಡಲ್ನಲ್ಲಿ ನಮಗೆ ನಿಫ್ಟಿಯಲ್ಲಿ ನೋಡ ಸಿಗುವಂತಹ ಒಂದು ಕ್ಯಾಂಡಲ್. ಇನ್ನು ನಾವು ಇದನ್ನು ಹದಿನೈದು ನಿಮಿಷಕ್ಕೆ ಹಾಕ್ಕೊಂಡಾಗ ಏನಾಗುತ್ತೆ, ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ಬಿಡೋಣ ಸ್ನೇಹಿತರೆ. ಇಲ್ಲಿ ಏನಾಗಿದೆ, ಮಾರ್ಕೆಟ್ ಆಲ್ರೆಡಿ ನಮಗೆ ಡೌನ್ ಟ್ರೆಂಡ್ ಶುರುವಾಗಿದೆ. ಇನ್ನು ಹದಿನೈದು ನಿಮಿಷದ ಚಾರ್ಟಿನಲ್ಲಿ ನೋಡಿದಾಗ ಇಲ್ಲಿ ಏನಾಗಿದೆ ಮಾರ್ಕೆಟಲ್ಲಿ, ಒಂದು ನಿಮಿಷ ಇದನ್ನು ನಾನು ಆಟೋಗೆ ಹಾಕ್ಬಿಡ್ತೀನಿ. ಓಕೆ, ಆಟೋಗೆ ಹಾಕಿದ್ದೀನಿ. ಇಲ್ಲಿ ಕೆಳಗಡೆಗೆ ಬಂದಿದೆ, ಸ್ಕ್ರೀನ್ ಕಾಣಿಸ್ತಾ ಇರೋದಿಲ್ಲ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, intraday ಲೆವೆಲ್ಗೆ ಬಂದಾಗ ಹದಿನೈದು ನಿಮಿಷದ ಕ್ಯಾಂಡಲಿನಲ್ಲಿ ನನಗೆ ಒಂದು ಸಿಮೆಟ್ರಿಕಲ್ ಟ್ರಯಾಂಗಲ್ ಆಗಿರ್ತಕ್ಕಂಥದ್ದನ್ನು ನೋಡೋದಕ್ಕೆ ಸಿಗತ್ತೆ. ಯಾವ ಟ್ರಯಾಂಗಲ್ ಇದು ದಯವಿಟ್ಟು ನೆನಪಿಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈ ನಮ್ಮ ಲರ್ನಿಂಗ್ ವಿಡಿಯೋಸಲ್ಲಿ ನಾವು ಈ ಥರದ ಸುಮಾರು ವಿಷಯಗಳನ್ನು ಕವರ್ ಮಾಡ್ತಾ ಇರ್ತೀವಿ, ರೈಟ್?
ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಏನಾಗಿದೆ ಇಲ್ಲಿ ಮಾರ್ಕೆಟಿನಲ್ಲಿ ಒಂದು ಎಕ್ಸಾಕ್ಟ್ಲಿ ಏನಾಗಿದೆ, ಸಿಮೆಟ್ರಿಕಲ್ ಟ್ರಯಾಂಗಲ್ ಆಗಿರ್ತಕ್ಕಂಥದ್ದನ್ನು ನಮಗಿಲ್ಲಿ ನೋಡೋದಕ್ಕೆ ಸಿಗತ್ತೆ. ಸೊ ಸಿಮೆಟ್ರಿಕಲ್ ಟ್ರಯಾಂಗಲ್ ಆಯಿತು ಅಂತ ಹೇಳಿದ್ರೆ ಇದನ್ನು ಯಾವ ರೀತಿಯಲ್ಲಿ ನಾವು ಟ್ರೇಡನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ನೋಡಿ ಸ್ನೇಹಿತರೆ, ಇಲ್ಲಿಂದ ಏನಾದರೂ ಮಾರ್ಕೆಟು ಮೇಲ್ಗಡೆಗೆ ಹೊರಟು ಇದನ್ನು ರೀಟೆಸ್ಟ್ ಮಾಡಿ, ಈ ರೀತಿಯಾಗಿ ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ನಾವು ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. And at the same time ಸ್ನೇಹಿತರೆ, ಮಾರ್ಕೆಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸದ್ಯಕ್ಕೆ ಚಾರ್ಟ್ಗಳಿನ ಪ್ರಕಾರ ನೋಡಿ ನಮಗೆ ಏನು ಹೇಳುತ್ತೆ Dow theory, higher time frame lower time ಫ್ರೇಮನ್ನು follow ಮಾಡೋದಿಲ್ಲ, ಆದರೆ lower time frame higher time ಫ್ರೇಮನ್ನು follow ಮಾಡಲೇಬೇಕು ಅನ್ನುವ ಒಂದು ಕಾನ್ಸೆಪ್ಟನ್ನು ಹೇಳುತ್ತೆ. Correct? Yes, no, maybe, okay. So ಅವಾಗೇನಾಗುತ್ತೆ ಅಂತ ಹೇಳಿದ್ರೆ ಅದ್ರ ಪ್ರಕಾರ ನೋಡಿದಾಗ ಮಾರ್ಕೆಟ್ ಏನಾಗಬೇಕು, ಕೆಳಗಡೆ ಸೈಡಿಗೆ ಮೊಮೆಂಟಮ್ ಬರಬೇಕು. ಅಂದರೆ ನಾನು ಹೇಳ್ತಾ ಇರೋ ಉದ್ದೇಶ ಏನು ಇಲ್ಲಿ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ವೇಳೆ ಮಾರ್ಕೆಟ್ ನಾಳೆ ದಿವಸಕ್ಕೆ ಏನಾದರೂ ಬೈಯಿಂಗ್ ಸೈಡಲ್ಲಿ ಮೊಮೆಂಟಮ್ ಬಂತು ಅಂತ ಹೇಳಿದ್ರೆ ಒಂದು ಸ್ಮಾಲರ್ ಕ್ವಾಂಟಿಟಿಯಲ್ಲಿ ನಾವಿಲ್ಲಿ ಬೈನ ಆಲೋಚನೆಯನ್ನು ಮಾಡಬಹುದು. ಅದೇ ಕೆಳಗಡೆಗೆ ಬಂತು ಅಂತ ಹೇಳಿದ್ರೆ ನಮ್ಮ ರಿಸ್ಕ್ ಟು ರಿವಾರ್ಡಿನ ಪ್ರಕಾರ ನಾವು ಇಲ್ಲಿ ಏನು ಟ್ರೇಡನ್ನು ತಗೋಬೇಕು ಆ ರೀತಿಯಾದಂತಹ ಒಂದು ಟ್ರೇಡನ್ನು ತಗೊಳ್ಳೋದಕ್ಕೆ ಅನುಕೂಲವಾಗತ್ತೆ. Hope this is very clear for you guys. Hope this is very clear. ತುಂಬ ಕ್ಲಿಯರ್ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊತೀನಿ ನಾನು. ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ವಿಡಿಯೋನ ಇನ್ನೊಂದು ಸರಿ ನೋಡಿ. ಇದೇ ರೀತಿಯಾದಂಥ ಇನ್ನೂ ಕೆಲವೊಂದು ಇನ್ಫಾರ್ಮೇಷನ್ಸ್ ಇದೆ, ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಕಲಿಯೋದಕ್ಕೆ ತುಂಬ ಇಂಪಾರ್ಟೆಂಟ್ ಆದಂತಹದ್ದು, ಆಮೇಲೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಸ್ಗಳನ್ನು ಇವತ್ತಿನ ದಿವಸ ಮಾರ್ಕೆಟ್ ಹೇಳ್ತಾ ಇದೆ ನಮಗೆ, ರೈಟ್? ಸೊ ಇದು ಇತ್ತು ನಿಫ್ಟಿಯ ಒಂದು ಕಡೆಯ ಲೆಕ್ಕಾಚಾರ. ಇನ್ನೊಂದು ಕಡೆಯ ಲೆಕ್ಕಾಚಾರವನ್ನು ನೋಡಿದರೆ, ಒಂದು ವೇಳೆ ಏನಾದರೂ ಮಾರ್ಕೆಟು ಗ್ಯಾಪ್ ಡೌನಲ್ಲಿ ಓಪನ್ ಆದರೆ ಏನು ಮಾಡೋದು? ಒಂದು ವೇಳೆ ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನಲ್ಲಿ ಓಪನ್ ಆಗಿಬಿಟ್ರೆ ಅವಾಗ ಏನು ಮಾಡೋದು ಅಂತ ಹೇಳಿದ್ರೆ ತುಂಬ ಸಿಂಪಲ್ಲು. ಅವಾಗ ನಾವು ಮತ್ತೆ ಈ ಈ ಈ ಏನು ಪ್ರೈಸಸ್ ಇದೆಯಲ್ಲ, ಇದು ರೀಟ್ರೇಸ್ ಆಗಿ ರೀಟ್ರೇಸ್ ಆಗಿ ಕೆಳಗೆ ಬರುವಾಗ ನಾವಿಲ್ಲಿ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನೋಡಬಹುದಾಗತ್ತೆ. ಸರ್, ಇದ್ರ ಕೆಳಗಡೆಗೆ ಬಂದು ಮೇಲ್ಗಡೆ ಹೊರಟ್ರೆ ಅವಾಗ ಏನು ಮಾಡ್ತೀವಿ ಅಂದರೆ, ಈ ಒಂದು ಲೈನಿನ ಮೇಲ್ಗಡೆಗೆ ಬಂದು, ಈ ಟ್ರಯಾಂಗಲಿನ ಮೇಲ್ಗಡೆಗೆ ಬಂದು ಒಂದು ಮೊಮೆಂಟಮ್ ಮಾಡಿ ಮೇಲ್ಗಡೆ ಹೊರಡ್ತು ಅಂತ ಹೇಳಿದ್ರೆ ಬೈಯಿಂಗ್ ತೊಗೊತೀವಿ. ನೋಡಿ, ಮಾರ್ಕೆಟಲ್ಲಿ ಬೈ ಸೆಲ್ ಅಂತ ಕ್ಲಿಕ್ ಮಾಡೋ ಬಟನ್ ಕ್ಲಿಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ಲ.
ಯಾಕೆ ಮಾಡ್ತಾ ಇದ್ದೀವಿ, ಹೋದರೆ ಏನಾಗತ್ತೆ, ಬಂದರೆ ಎಷ್ಟು ಬರುತ್ತೆ, ನನ್ನ ರಿಸ್ಕ್ ಏನು, ನನ್ನ ರಿವಾರ್ಡ್ ಏನು, ಪ್ರೊಬ್ಯಾಬಿಲಿಟಿ ಏನು, ಇವೆಲ್ಲವನ್ನೂ ಸಹ ನಾವು ಆಲೋಚನೆಯನ್ನು ಮಾಡಿ ಮಾರ್ಕೆಟಲ್ಲಿ ಪೊಸಿಷನ್ಸನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದನ್ನು ನಾವು ಕಲಿಬೇಕು ಸ್ನೇಹಿತರೆ. ಮೇಯ್ನಾಗಿ ಬೈಸೆಲ್ ಯಾವ ಸಣ್ಣ ಹುಡುಗರು ಬೇಕಾದರೂ ಮಾಡಿಬಿಡ್ತಾರೆ. That is bu clicking a buy sell button is not important ಅಲ್ವಾ? Clicking a buy sell button at the right time is very important. Well, ಇದು ನಮ್ಮ Nifty analysis. ಇನ್ನು ಸ್ನೇಹಿತರೆ, ಬ್ಯಾಂಕ್ ನಿಫ್ಟಿಗೆ ಬಂದ್ವಿ ಅಂತ ಹೇಳಿದ್ರೆ, ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ನೋಡಿದಾಗ ಇಲ್ಲಿ ನಮಗೆ ಬ್ಯಾಂಕ್ ನಿಫ್ಟಿ ಏನನ್ನು ಹೇಳ್ತಾ ಇದೆ, ಬ್ಯಾಂಕ್ ನಿಫ್ಟಿಲಿ ಏನನ್ನು ಹೇಳ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ಮಾರ್ಕೆಟ್ ಫಾಲ್ ಆಗಿದೆ. ಫಾಲ್ ಆಗಿಬಿಟ್ಟು ಇಲ್ಲಿ ಮತ್ತೆ ಮಾರ್ಕೆಟು ಕನ್ಸಾಲಿಡೇಷನ್ ಝೋನಲ್ಲಿ ಬಂದಿರತಕ್ಕಂಥದ್ದು. ಏನಾಗಿದೆ ಇಲ್ಲಿ? ಮಾರ್ಕೆಟು ಕನ್ಸಾಲಿಡೇಷನ್ ಝೋನಲ್ಲಿ ಬಂದಿರತಕ್ಕಂಥದ್ದು. ಯಾರ್ಯಾರು ವೀಡಿಯೋನ ಅರ್ಧಂಬರ್ಧಕ್ಕೆ ಸ್ಕಿಪ್ ಮಾಡ್ತಾ ಇದ್ದೀರಲ್ಲ ಅವ್ರಿಗೆ ಇಲ್ಲಿದೆ ಮಜಾ. ಸೊ ನೋಡಿ ಸ್ನೇಹಿತರೆ, ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಈ ಒಂದು ವಿಡಿಯೋದಲ್ಲಿ ಎರಡು ಮೂರು ಟೈಪ್ ಆಫ್ ಅನಾಲಿಸಿಸನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಎಷ್ಟು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ. ಸೊ ಇಲ್ಲಿ ನೋಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ನಮಗೆ ಒಂದು ಕನ್ಸಾಲಿಡೇಷನ್ ಝೋನ್ ಆಯಿತು. ಸೊ ಕನ್ಸಾಲಿಡೇಷನ್ ಝೋನಿನ ಬಗ್ಗೆ ನಾವು ಸುಮಾರು ವೀಡಿಯೋಸ್ಗಳನ್ನು ಈ ಹಿಂದೆನೂ ಮಾಡಿದ್ದೀವಿ, ಯಾವ ರೀತಿಯಾಗಿ ಟ್ರೇಡನ್ನು ತೊಗೊತೀವಿ ನಾವು ಇಲ್ಲಿ ಅಂತ ಅಲ್ವಾ. ಸೊ ನೋಡಿ, ಕನ್ಸಾಲಿಡೇಷನ್ ಝೋನಲ್ಲಿ ಮಾರ್ಕೆಟ್ ಬಂದಾಗಿದೆ ಅಂತ ಹೇಳಿದ್ರೆ ಇದನ್ನು ಯಾವ ರೀತಿಯಾಗಿ ತೊಗೊತೀವಿ ಅಂತ ಹೇಳಿದ್ರೆ, ಒಂದು ವೇಳೆ ಮಾರ್ಕೆಟ್ ಇದ್ರ ಮೇಲ್ಗಡೆಗೆ ಬಂದು ಇದ್ರ ಮಧ್ಯದಲ್ಲಿದ್ದಾಗ ಏನಾಗುತ್ತೆ, this is my non trading zone, non trading zone, ಕರೆಕ್ಟಾ? ಇದೇನು ನನಗೆ ಒಂದು ನಾನ್ ಟ್ರೇಡಿಂಗ್ ಝೋನ್ ಅಥವಾ ನೋ ಟ್ರೇಡಿಂಗ್ ಝೋನ್ ಇದು. ಸೊ ಇದ್ರ ಮೇಲ್ಗಡೆಗೆ ಹೊರಟು ಇದ್ರ ಮೇಲ್ಗಡೆಗೆ ಬ್ರೇಕೌಟನ್ನು ಕೊಟ್ಟು ಇದ್ರ ಒಳಗಡೆಗೆ ಓಪನ್ ಆಗಿ ಬ್ರೇಕೌಟನ್ನು ಕೊಟ್ಟು ಇದನ್ನು ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೋಗ್ತಾ ಇರಬೇಕಾದ್ರೆ ನಮಗೆ ಇಲ್ಲಿ ಒಂದು ಬೈಯಿಂಗ್ ಅಪಾರ್ಚುನಿಟಿ ತಗೊಳ್ತಕ್ಕಂತಹ ಒಂದು ಅವಕಾಶಗಳು ಇರುತ್ತೆ. ಅದೇ ರೀತಿ ಒಂದು ವೇಳೆ ಮಾರ್ಕೆಟ್ ಇದ್ರ ಮಧ್ಯದಲ್ಲಿ ಓಪನ್ ಆಗಿ ಈ ರೀತಿ ಕೆಳಗಡೆಗೆ ಇಳಿದು ಈ ರೀತಿ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ನಮಗೆ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿ ಸಿಗುತ್ತೆ. ಯಾವುದ್ರ ಪ್ರಕಾರ? ಕನ್ಸಾಲಿಡೇಷನ್ ಝೋನಿನ ಪ್ರಕಾರ. ಸೊ ಕನ್ಸಾಲಿಡೇಷನ್ ಝೋನ್ ಅಷ್ಟೊಂದು ಇಂಪಾರ್ಟೆಂಟಾ? Yes, it is very important. ಯಾಕೆ ಅಂತ ಹೇಳಿದ್ರೆ ನೋಡಿ, ಒಂದು ಸ್ಪ್ರಿಂಗನ್ನು ಒಂದು ಸ್ಪ್ರಿಂಗನ್ನು ನೀವು ಒಂದು ಬಾಕ್ಸಿನೊಳಗೆ ಹಾಕಿಟ್ಟರೆ ಏನಾಗುತ್ತೆ? ಒಂದು ಸ್ಪ್ರಿಂಗನ್ನು ಫುಲ್ಲು ಟೈಟ್ ಮಾಡಿ ಈ ರೀತಿ ಕಾಯಿಲ್ ಮಾಡಿ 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 ಒಂದು ಬಾಕ್ಸ್ ಒಳಗೆ ಹಾಕಿಟ್ಟಾಗ ಏನಾಗುತ್ತೆ? ಯಾವ ಕಡೆಗೆ ಬಾಕ್ಸ್ ಓಪನ್ ಆಗುತ್ತೋ ಆ ಕಡೆ ಸ್ಪ್ರಿಂಗ್ ಸರ್ರ ಅಂತ ಹರುತ್ತೆ. ಕೆಳಗೆ ಓಪನ್ ಆದರೆ ಕೆಳಗಡೆ ಹರುತ್ತೆ, ಮೇಲ್ಗಡೆಗೆ ಓಪನ್ ಆದರೆ ಮೇಲ್ಗಡೆ ಹರುತ್ತೆ. ಸಿಂಪಲ್ ಅಲ್ವಾ? ಸೊ ಅಂದರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಒಳ್ಳೆಯ ಮೊಮೆಂಟಮ್ ಸಿಗುವಂತಹ ಚಾನ್ಸಸ್ ಇರುತ್ತೆ.
ಎಸ್ಪೆಷಲಿ ಆಪ್ಷನ್ ಟ್ರೇಡರ್ಸ್ ಏನಾಗ್ತಾ ಇರುತ್ತೆ? ತೀಟಾ ಹೊಡಿತಾ ಇರುತ್ತೆ. ಆಪ್ಷನ್ ಟ್ರೇಡರ್ ತೀಟಾದಿಂದ ಹೆದರ್ತಾ ಇರ್ತಾರೆ ಆಪ್ಷನ್ ಬೈಯರ್ಸ್. ಆಪ್ಷನ್ ಸೆಲ್ಲರಿಗೆ yes, this is a friend. ಆದರೆ ಆಪ್ಷನ್ ಬೈಯರಿಗೆ this is not a friend. ಏನಾಗ್ತಾ ಇರುತ್ತೆ? ತೀಟಾ ಡಿ ಕೆ ಆಗ್ತಾನೇ ಇರುತ್ತೆ. ಸೊ ಇಲ್ಲೇನಾಗುತ್ತೆ, ಇದು ಬ್ರೇಕ್ಔಟ್ ಆಗಿ ಮೇಲ್ಗಡೆ ಬಂದಾಗ ನಮ್ಮ ಪೊಸಿಷನ್ಸು ತುಂಬ ಒಂದು ತೀಕ್ಷ್ಣತೆಯಿಂದ ವರ್ತನೆ ಮಾಡೋದಕ್ಕೆ ಶುರು ಮಾಡುತ್ತೆ. That is why ಆ ಒಂದು ಉದ್ದೇಶಕ್ಕೋಸ್ಕರವಾಗಿ consolidation zone is one of the very important way of trading in the markets. ಅಂದರೆ ಆ ಒಂದು ಉದ್ದೇಶಕ್ಕೋಸ್ಕರವಾಗಿ ನೋಡಿ, ಇಲ್ಲಿ ತುಂಬ ತೀಕ್ಷ್ಣತೆಯಿಂದ ಮೇಲುಗಡೆ ಅಥವಾ ಕೆಳಗಡೆಗೆ ಹೋಗತಕ್ಕಂಥ ಅವಕಾಶಗಳು ಇರೋದರಿಂದ ಮಾರುಕಟ್ಟೆಯಲ್ಲಿ ಇದು ತುಂಬಾ ಒಂದು ಮಹತ್ವದ ಒಂದು ಟ್ರೇಡಿಂಗ್ ನಿಲುವಾಗಿರುತ್ತೆ, ರೈಟ್? ಸೊ ಇದು ಇತ್ತು ನಮ್ಮ ಬ್ಯಾಂಕ್ ನಿಫ್ಟಿಯ ಒಂದು ಕಡೆಯ ಲೆಕ್ಕಾಚಾರ. ಸೊ ಇವಾಗ ನಾವು ಇನ್ನೊಂದು ಆ್ಯಂಗಲಿನಲ್ಲಿ ನೋಡಿದಾಗ ಇನ್ನೊಂದು ಆ್ಯಂಗಲಿನಲ್ಲಿ ನೋಡಿದಾಗ ಬನ್ನಿ, ಅದಕ್ಕಿಂತ ಮುಂಚೆ ಡೈಲಿ ಚಾರ್ಟಲ್ಲಿ ಒಂದ್ಸತಿ ಹಲೋ ಅನ್ಸ್ಕೊಂಬಂದ್ಬಿಡೋಣ. ಡೈಲಿ ಚಾರ್ಟಲ್ಲಿ ಒಂದ್ಸತಿ ಕಣ್ಣಾಡ್ಸ್ಕೊಂಬಂದ್ಬಿಡೋಣ ಅಲ್ವಾ? ನೋಡಿ ಸ್ನೇಹಿತರೆ, ಏನಾಗಿದೆ? ಇನ್ಸೈಡ್ ಬಾರ್ ಆಗಿದೆ. ಏನಾಗಿದೆ? ಬ್ಯಾಂಕ್ ನಿಫ್ಟಿ ಇನ್ಸೈಡ್ ಬಾರ್ ಆಗಿದೆ. ಸ್ಟೂಡೆಂಟ್ಸ್ ಯಾರ್ಯಾರು ಇದನ್ನು ನೋಡ್ತಾ ಇದ್ದೀರಾ, ಹಬ್ಬ ನಿಮಗೆ, ನನಗೆ ಗೊತ್ತು, <laughs> ರೈಟ್? ಸೊ ಏನಾಗಿದೆ? ಡೈಲಿ ಚಾರ್ಟಲ್ಲಿ ಇನ್ಸೈಡ್ ಬಾರ್ ಆಗಿದೆ. ಡೈಲಿ ಚಾರ್ಟಲ್ಲಿ ಇನ್ಸೈಡ್ ಬಾರ್ ಆಗಿದೆ. ಸೊ ಡೈಲಿ ಚಾರ್ಟಲ್ಲಿ ಇನ್ಸೈಡ್ ಬಾರ್ ಆಗಿದೆ ಅಂತ ಹೇಳಿದ್ರೆ ಇದು ಹದಿನೈದು ನಿಮಿಷದಲ್ಲಿ ಇನ್ನೊಂದು ಯಾವ ಮೆಥಡ್ ಬಂದಿರಬಹುದು ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಈ ರೀತಿಯಾದಂತಹ ಒಂದು ಲೆಕ್ಕಾಚಾರ ಕಾಣಿಸ್ತಾ ಇದೆ. ಸೊ ಯಾರ್ಯಾರಿಗೆ ಈ ಒಂದು ಲೆಕ್ಕಾಚಾರ ಗೊತ್ತು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರ್ಯಾರಿಗೆ ಇದು ಏನು ಅಂತ ಗೊತ್ತಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ನೇಹಿತರೆ, ಇಲ್ಲಿ ನಮಗೆ ಒಂದು ವೆಡ್ಜ್ ನೋಡೋದಕ್ಕೆ ಸಿಗ್ತಾ ಇದೆ, ರೈಟ್? ಇಲ್ಲಿ ಏನಾಗ್ತಾ ಇದೆ? ನಮಗೆ ಒಂದು ವೆಡ್ಜ್ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ಈ ವೆಡ್ಜ್ ನೋಡೋದಕ್ಕೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಇದರ ಅರ್ಥ ಏನು ನೋಡಿ, ಈ ಒಂದು ಪ್ಯಾಟರ್ನಿನ ಪ್ರಕಾರ ನಾವು ನೋಡಿದರೆ, I repeat, ಈ ಒಂದು ಪ್ಯಾಟರ್ನಿನ ಪ್ರಕಾರ ನಾವು ನೋಡಿದರೆ ಇಲ್ಲಿ ಏನಾಗ್ತಾ ಇದೆ? ಮಾರ್ಕೆಟು ನಮಗೆ ಕೆಳಗಡೆಗೆ ಹೋಗ್ಬೇಕಾ ಮೇಲ್ಗಡೆಗೆ ಹೋಗ್ಬೇಕಾ? ಈ ವೆಡ್ಜಿನ ಪ್ರಕಾರ ಏನಾಗಬೇಕು ಮಾರ್ಕೆಟು? ಎಕ್ಸಾಕ್ಟ್ಲಿ ಕೆಳಗಡೆಗೆ ಹೋಗಬೇಕು ಅನ್ನೋ ಒಂದು ಲಕ್ಷಣಗಳನ್ನು ಇಲ್ಲಿ ನಮಗಿದು ಹೇಳ್ತಾ ಇದೆ, ರೈಟ್? ಸೊ ಇಲ್ಲಿ ನಮಗೆ ಮಾರ್ಕೆಟ್ ಕೆಳಗಡೆ ಹೋಗ್ತಾ ಇದೆ ಅನ್ನೋದಕ್ಕೆ ಎರಡೆರಡು ಕನ್ಫರ್ಮೇಷನ್ಸ್ಗಳು. ಮೊದಲನೇದೇನು ಅಂತ ಹೇಳಿದ್ರೆ, ಇದು ಆಲ್ರೆಡಿ ನಮ್ಮ ಟ್ರೆಂಡ್ ಲೈನನ್ನು ಬ್ರೇಕ್ ಮಾಡಿ, ನಮ್ಮ ಫ್ಲ್ಯಾಗನ್ನು ಬ್ರೇಕ್ ಮಾಡಿ ಕೆಳಗಡೆ ಇಳಿದಿದೆ. ಅದಲ್ಲದೇ ಪ್ರೈಸ್ ಆ್ಯಕ್ಷನಿನ ಪ್ರಕಾರ, ಸ್ವಿಂಗಿನ ಪ್ರಕಾರ ನೋಡಿದ್ರೆ ಇಲ್ಲಿ ಆಲ್ರೆಡಿ ಪ್ರೀವಿಯಸ್ ಸ್ವಿಂಗ್ ಲೋನ ಬ್ರೇಕ್ ಮಾಡಿದೆ. ಸೊ ಇಲ್ಲಿ ಬ್ರೇಕ್ ಮಾಡಿಬಿಟ್ಟು ಮೇಲ್ಗಡೆಗೆ ಬಂದಿದೆ. ಇವಾಗ ಇನ್ಸೈಡ್ ಬಾರ್ ಆಗಿದೆ. ಇನ್ಸೈಡ್ ಬಾರ್ ಆದಮೇಲೆ ಅದರ ಒಂದು ಲೆಕ್ಕಾಚಾರ ಸ್ಟೂಡೆಂಟ್ಸಿಗೆ ಆಲ್ರೆಡಿ ಗೊತ್ತಿದೆ. ಸೊ ನಿಮಗೂ ತಿಳ್ಕೊಬೇಕು ಅನ್ನೋದು ಆಸಕ್ತಿ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ, ಡೆಫಿನೆಟ್ಲಿ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡೋಣ. ಸೊ ನೋಡಿ, ಇಂಗ್ಲೀಷಲ್ಲಿ ಒಂದು ಪ್ರಾವರ್ಬ್ ಇದೆ, winners don't do different things, they do thing things differently ಅಂತ. ಸೊ ಟ್ರೇಡಿಂಗಲ್ಲೂ ಅಷ್ಟೇ, ಒಂದು ಪ್ರಾಕ್ಟಿಕಲ್ ವೇ ಆಫ್ ಟ್ರೇಡಿಂಗ್ ಇರುತ್ತೆ, ಇನ್ನೊಂದು ಥಿಯರಾಟಿಕಲ್ ವೇ ಆಫ್ ಟ್ರೇಡಿಂಗ್ ಇರುತ್ತೆ. ನನ್ನ ಸ್ಟೂಡೆಂಟಿನ ಹೆಸರು ಯಾಕೆ ತೊಗೊತಾ ಇದ್ದೀನಿ ಅಂತ ಹೇಳಿದ್ರೆ, ಅವರಿಗೆ ಇದನ್ನು ಪ್ರಾಕ್ಟಿಕಲ್ ವೇ ಆಫ್ ಟ್ರೇಡಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿದೆ, ಆ ಒಂದು ಉದ್ದೇಶದಿಂದಾಗಿ, ರೈಟ್? ನೀವು ಕಲಿಬೇಕು, ಮಾಡಬೇಕು, ನೀವು ಮಾರ್ಕೆಟಲ್ಲಿ ಕಲ್ತ್ಬಿಟ್ಟು ಮುಂದುವರಿಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಇನ್ಫಾರ್ಮೇಷನ್ ಇದೆ ಸ್ನೇಹಿತರೆ. ನಮ್ಮ ಹದಿನೈದು ದಿವಸದ ಒಂದು ಆಪ್ಷನ್ಸ್ ಟ್ರೇಡಿಂಗ್ Classes ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದರಲ್ಲಿ ನಾವು intraday ಟ್ರೇಡಿಂಗನ್ನು ಯಾವ ರೀತಿ ಮಾಡ್ತೀವಿ, ಅದ್ರದ್ದು ಬೇಕಾದಂಥ ಸ್ಟ್ರಾಟಜೀಸು, ಆಪ್ಷನ್ ಗ್ರೀಕ್ಸನ್ನು ಕಲಿತೀವಿ, ಸ್ಕ್ಯಾಲ್ಪಿಂಗನ್ನು ಕಲಿತೀವಿ. ಸಂಪೂರ್ಣವಾದ ಮಾಹಿತಿಗಾಗಿ ದಯವಿಟ್ಟು WatsApp ನಂಬರ್ ಇದೆ ಇಲ್ಲಿ ಸ್ಕ್ರೀನ್ ಮೇಲೆ. ಸೊ ಆ ನಂಬರಿಗೆ ಮೆಸೇಜನ್ನು ಮಾಡಿ, ನಿಮಗೆ ಬ್ರೋಷರನ್ನು ಸೆಂಡ್ ಮಾಡಲಾಗತ್ತೆ. ಅಥವಾ ನಿಮಗೇನಾದರೂ ಕಾಲ್ ಬ್ಯಾಕ್ ಮಾಡಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಕಾಲ್ ಬ್ಯಾಕನ್ನು ಸಹ ನಾವಿಲ್ಲಿ ಮಾಡಬಹುದು, ಅರೇಂಜ್ ಮಾಡ್ತೀವಿ, ರೈಟ್? ಸೊ ಇಲ್ಲಿ ನೋಡಿದಾಗ ಇದ್ರ ಪ್ರಕಾರ ಏನು, ಒಂದು ವೇಳೆ ಮಾರ್ಕೆಟ್ ಮೇಲ್ಗಡೆಗೆ ಹೊರಡ್ತು ಅಂತ ಹೇಳಿದ್ರೆ ಬೈಯಿಂಗ್ ಅಪಾರ್ಚುನಿಟಿ ಇದೆ. ಇನ್ನು ಈ ಈ ಒಂದು ಲೆಕ್ಕಾಚಾರದ ಪ್ರಕಾರ ಏನಿದೆ, ಮಾರ್ಕೆಟಲ್ಲಿ ಏನಾಗ್ತಾ ಇದೆ ನೋಡಿದ್ವಲ್ಲ ಆಲ್ರೆಡಿ. ಮಾರ್ಕೆಟಲ್ಲಿ ಇದು ಕನ್ಸಾಲಿಡೇಷನ್ ಆಗಿದೆ. ಕನ್ಸಾಲಿಡೇಷನ್ ಝೋನನ್ನು ಸಹ ನಾವು ಮಾರ್ಕ್ ಮಾಡ್ಕೊಂಡಾಗಿದೆ. ಇನ್ನು ಅದಲ್ಲದೇ ಇನ್ನೊಂದು ಆ್ಯಂಗಲಿನಲ್ಲಿ ನೋಡಿದಾಗ ಮಾರ್ಕೆಟ್ ಇಲ್ಲಿ ನಮಗೇನಾಗ್ತಾ ಇದೆ, ಒಂದು ವೆಡ್ಜನ್ನು ಕ್ರಿಯೇಟ್ ಮಾಡ್ತಾ ಇದೆ. ಸೊ ಇದಕ್ಕಿಂತ ಕೆಳಗಡೆಗೆ ಒಂದು ಬ್ರೇಕ್ಔಟ್ ಬಂತು ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ನಮಗೆ ಕೆಳಗಡೆಗೆ ಹೋಗಬಹುದಾದಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನೋಡಿ, market is always right, market ಯಾವಾಗಲೂ ಕರೆಕ್ಟಾಗೇ ಇರುತ್ತೆ. ಸೊ ಸ್ನೇಹಿತರೆ, ಲಾಸಸ್ ಆಗೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಲಾಸಸ್ ಆದರೂ ಆಗಬಹುದು. ಬಟ್ ನಮ್ಮ ಪರವಾಗಿ ಮಾರ್ಕೆಟ್ ಬಂದಾಗ ಇದು ಏನು ಮಾಡುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ವೆಡ್ಜ್ ಅಂತ ಹೇಳಿದ್ರೆ it's a pattern based trading ಅಲ್ವಾ? ಸೊ ಇದು ಫೇವರೇಬಲ್ ಆಗಿ ಬಂತು ಅಂತ ಹೇಳಿದ್ರೆ ನಮಗೆ ಇಲ್ಲೊಂದು ತುಂಬ ಒಳ್ಳೆಯ ಅಪಾರ್ಚುನಿಟಿ ಇದೆ ಸ್ನೇಹಿತರೆ. ಏನಿದೆ ಇಲ್ಲಿ ಇಲ್ಲಿ ನಮಗೆ ಒಂದು ತುಂಬ ಒಳ್ಳೆಯ ಅಪಾರ್ಚುನಿಟಿ ಇದೆ. ಸೊ ಇದು ಇತ್ತು ನಮ್ಮ ಹತ್ತೊಂಬತ್ತನೆಯ ತಾರೀಕಿಗೆ ಒಂದು ಲೆಕ್ಕಾಚಾರ, ನಮ್ಮ ಒಂದು ವ್ಯೂ ಪಾಯಿಂಟು. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು, ಮೆಚ್ಚುಗೆಯನ್ನು ಅಥವಾ ಏನಾದರೂ ತಿದ್ದುಪಡಿಗಳನ್ನು ಮಾಡ್ಕೋಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.